ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಕಬೀರೊಂದು ಮಾತು ಬರೀತಾನೆ, ಬಹಳ ಸುಂದರವಾಗಿರುವ ಮಾತು. ಕಬೀರ ದರ್ಶನ ಭಯ ಸಾಧುಕಿ ಸಾಹಿಬ ಆವೆ ಯಾದ್, ಲೇಖಿ ಮೇ ಓ ಏಕಿ ದಿನ ಬಾಕಿ ಕೆ ದಿನ ಬರ್ಬಾದ್. ಬಹಳ ಸುಂದರವಾದ ಮಾತನ್ನ ಕಬೀರ್ ಹೇಳ್ತಾನ. ಯಾವತ್ತ ನಿನಗ ಸಂತನ ದರ್ಶನ ಆಗ್ತದ, ಗುರುವಿನ ದರ್ಶನ ಆಗ್ತದ, ಸತ್ಪುರುಷರ ದರ್ಶನ ಆಗ್ತದ, ಅವರ ಚರಣ ಸನ್ನಿಧಾನದಲ್ಲಿ ಕುಳಿತುಕೊಳ್ಳುವಂತ ಸೌಭಾಗ್ಯ ನಿನಗೆ ಒದಗಿ ಬರ್ತದ, ನಿನ್ನ ಜನ್ಮದೊಳಗೆ ಧನ್ಯ ಅಂತ ತಿಳ್ಕೊ. ಯಾಕ ಅಂದ್ರ ಪ್ರಪಂಚದೊಳಗ ಜೀವ ಪ್ರಪಂಚದ ವ್ಯವಹಾರದೊಳಗೆ ವ್ಯಸ್ತನಾಗಿ ಪರಮಾತ್ಮನಿಗೆ ಮರ್ಯಾದ ಸ್ವಾಭಾವಿಕದ. ನಮಗ್ ಪೂಜಾ ಮಾಡ್ಲಕ್ ಸಮಯ ಇಲ್ರಿ, ನಮಗ್ ಜಪ ಮಾಡ್ಲಕ್ ಟೈಮ್ ಇಲ್ರಿ, ನಮಗ್ ಧ್ಯಾನ ಮಾಡ್ಲಿಕ್ ಟೈಮ್ ಇಲ್ರಿ, ನಮಗ್ ಗುಡಿಗೆ ಬರ್ಲಿಕ್ಕಿಲ್ರಿ, ಸಂಸಾರದಾಗ ನಮಗ್ ಆಗುವಲ್ರಿ, ಮಿಸ್ಕಾಸ್ಲಕ್ ಬರುವಲ್ರಿ. ಜೀವ ಅನಂತ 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 ಪ್ರಪಂಚದ ವ್ಯವಹಾರದೊಳಗ ತಲ್ಲೀನನಾಗಿ ಸ್ವಾಭಾವಿಕವಾಗಿ ಪರಮಾತ್ಮನಿಗೆ ಮರೀತಾನ. ಪರಮಾತ್ಮನಿಗೆ ಮರೀತಾನ ಅಂತ ಹೀಗ ಮರೀತಾನ ಪರಮಾತ್ಮನಿಗೆ ಸಂಸಾರದೊಳಗೆ ನೆನಪೇ ಬರಂಗಿಲ್ಲ. ಅದರ ಸಲುವಾಗಿ ಕಬೀರ್ ಹೇಳ್ದ, ಸಾಧುಗಳ ದರ್ಶನ ಮಾಡಿದ್ರೆ ಏನು ಫಲ ಆಗ್ತದ ಅಂದ್ರೆ ಅವ್ರಿಗೆ ನೋಡಿದ್ರೆ ಪರಮಾತ್ಮನ ನೆನಪು ಬರ್ತದ. ಕಬೀರ ದರ್ಶನ ಸಾಧುಕೆ ಸಾಹಿಬ ಆವೆ ಯಾದ್. ನಿಜವಾದ ಸಂತ ಮಹಾತ್ಮ ಅಂತ ಅವನಿಗೆ ಅಂತಾರ. ಅವನ ಚರಣ ಸನ್ನಿಧಾನಕ್ಕೆ ಹೋಗಿರ್ಬೇಕು, ಅವನ ದರ್ಶನ ಮಾಡಿರ್ಬೇಕು, ಪರಮಾತ್ಮನ ಪ್ರೇಮ ಹುಟ್ಟಿರ್ಬೇಕು, ಅವನ ಸಮೀಪ ನಾವು ಕುಂತಿರ್ಬೇಕು, ಭಗವತ್ ಪ್ರೇಮ ಅಂತರಂಗದೊಳಗೆ ಜಾಗೃತ ಆಗಿರ್ಬೇಕು, ಮನಸ್ಸು ಶಾಂತ ಆಗ್ಬೇಕು, ಮನಸ್ಸು ಸಮಾಧಾನ ಆಗ್ಬೇಕು, ಆನಂದ ಆನಂದ ಹೃದಯದೊಳಗೆ ಆನಂದ ತುಂಬಬೇಕು. ಸಸಿಯ ಮೇಲೆ ಸಾಗರ ಹರಿದಂತಾಯಿ ತಾಯಿ ತೆನ್ನಗತಿ, ಆನಂದದೊಳು ಓಲಾಡುವೆ ಆನಂದದೊಳು ತೇಲಾಡುವೆ. ಅಕ್ಕ ಮಹಾದೇವಿ ತಾಯಿ ಅಂತಾಳ. ಬಹಳ ಸುಂದರವಾದ ಮಾತು. ನಿಮ್ಮ ಶರಣರು ಬರ್ತಾರ ಅಂದ್ರ ಗುಡಿ ತೋರಣವ ಕಟ್ಟಿ ಷಡು ಸಮ್ಮಾರ್ಜನೆಯ ಮಾಡಿ ಚಾಂಗ ಫಲ ಅಂತ ಕುಣಿತೀನಿ ಅಂತ ಶರಣರು ಹೇಳ್ತಾರ. ಅಂದ್ಮೇಲೆ ಸತ್ಸಂಗದ ಮಹತ್ವ ಎಷ್ಟಿರ್ಬೇಕು ವಿಚಾರ ಮಾಡಿ. ಬಹಳ ಸುಂದರವಾಗಿ ಸುಭಾಷಿತದೊಳಗೊಂದು ಮಾತು ಬರ್ತದ. ಚಂದನಂ ಶೀತಲಂ ಲೋಕೆ ಚಂದನಂಚ ಚಂದ್ರಮ, ಚಂದನ ಚಂದ್ರಯೋರ್ ಮಧ್ಯೆ ಶೀತಲ ಸಾಧು ಸಮಾಗಮ. ಬಹಳ ಅದ್ಭುತವಾಗಿರುವ ಮಾತು. ಈ ಪ್ರಪಂಚದೊಳಗ ಚಂದನದ ಗಿಡ, ಗಂಧದ ಕೊರಡೇನದಲ್ಲ, ಬಹಳ ತಂಪಿರ್ತದ, ಬಹಳ ತಂಪದು, ಬಹಳ ತಂಪು. ಚಂದನ ಅದು ಬಹಳ ತಂಪಿರ್ತದ. ಚಂದನಂ ಶೀತಲಂ ಲೋಕೆ, ಅದಕ್ಕಿಂತ ಹೆಚ್ಚಿನ ತಂಪು ಎದ್ರೊಳಗಿರ್ತದ ಅಂದ್ರೆ ಚಂದ್ರನೊಳಗ ಅಂದ್ರ ಅವ್ರು. ಚಂದನಂ ಶೀತಲಂ ಲೋಕೆ ಚಂದನಂಚ ಚಂದ್ರಮ, ಚಂದನದಕ್ಕಿಂತ ತಂಪು ಚಂದ್ರ ಇರ್ತಾನ. ಚಂದನ ಚಂದ್ರ ಇವರಿಬ್ಬರ ಮಧ್ಯದೊಳಗ ಸಾಧುಗಳ ಸಂಘ ಬಹಳ ತಂಪಿರ್ತದ ಅಂತ ಹೇಳಿದವ. ಅಭಿಪ್ರಾಯ ಏನ ಒಂದು ಅಂದ್ರ, ಸಂತರು ಯಾಕ ತಂಪಿರ್ತಾರ, ಯಾಕ ಅವರಲ್ಲಿ ಶಾಂತ, ತಂಪಂದ್ರೇನು ಶಾಂತ ಪ್ರಶಾಂತ, ಹಲ್ಚಲಿಲ್ಲಲ್ಲಿ ಪರಮಾನಂದದೊಳಗ ತೇಲಾಡ್ತಿರ್ತಾರ. ಬಹಳ ಸುಂದರವಾದ ಮಾತನ್ನ ಹೇಳಿದ. ಸಾಧುಗಳ ಸಂಘ ಯಾಕೆ ಹಂಗಿರ್ತದ ಅಂದ್ರ, ಪರಮಾತ್ಮ ಎಲ್ಲಿ ಅದಾನ ನಿಮಗೆ ಗೊತ್ತದ? ನಾವು ಹೇಳ್ತೇವಿ ಹಿಮಾಲಯದೊಳಗೆ, ಹಿಮಾದ್ರಿಯೊಳಗ ಪರಮಾತ್ಮ ಅದಾನ. ಆ ಹಿಮಾಲಯದೊಳಗಿರುವಂತ ಪರಮಾತ್ಮ ತಂಪು ತಂಪದ, ಅಲ್ಲಿ ಬರಫದ, ಬಹಳ ತಂಪದ. ಆ ಪರಮಾತ್ಮನಿಗೆ ಸಂತರು ತಮ್ಮ ಹೃದಯದೊಳಗೆ ಕೂಡಿಸ್ಕೊಂಡಾರ. ಶರಣ ಜನರಸದು ಹೃದಯ ನಳಿನದೋಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ, ಹರ ಹರ ಗುರು ಶಂಭುಲಿಂಗ ನಿನ್ನ ಪಾದ. ಧರೆ ಘನವೆಂಬೆನೆ ನಾಗೇಂದ್ರನ ಫಣಾಮಣಿಯ ಮೇಲೆ ಅಡಗಿತ್ತು. ನಾಗೇಂದ್ರ ಘನವೆಂಬೆನೆ ಪಾರ್ವತಿಯ ಕಿರಕುಣಿಕೆ ಆಯಿತು. ಪಾರ್ವತಿ ಘನವೆಂಬೆನೆ ನಮ್ಮ ಪರಮಾತ್ಮನ ಅರ್ಧಾಂಗಿಣಿಯಾದಳು. ಪರಮಾತ್ಮ ಘನವೆಂಬೆನೆ ಕೂಡಲ ಸಂಗನ ಶರಣರ ಮನದ ಕೊನೆಯಲ್ಲಿ ಅಡಗಿಪ್ಪನಾಗಿ. ಪರಮಾತ್ಮ ಎಲ್ಲಿ ಅದಾನ ಅಂದ್ರ ಸಂತರ ಹೃದಯದೊಳಗಾದಾನ. ಎಲ್ಯಾನ Shiva ಎಲ್ಯಾನ ಬಲ್ಲ ಜ್ಞಾನಿಗಳ ಬಲ್ಯಾನ. ಪರಮಾತ್ಮ ಎಲ್ಲಿರ್ತಾನ ಅಂದ್ರ ನಾಹಂ ವಸಾಮಿ ವೈಕುಂಠೆ ನಾಹಂ ವಸಾಮಿ ಕೈಲಾಸೆ ನಮೇರೋ ನಚ ಮಂದರೆ. ಪರಮಾತ್ಮ ಸ್ವತಃ ಹೇಳ್ತಾ ಇದ್ದ ಆದ ನಿಮ್ಮ ಮಾತು. ನಾ ಎಲ್ಲಿರ್ತೀನಿ ಅಂದ್ರ ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ನನ್ನ ಭಕ್ತ ಎಲ್ಲಿರ್ತಾನ ಅವನ ಹತ್ರ ಇರ್ತೀನಿ. ನನ್ನ ಪರ್ಮನೆಂಟ್ ಅಡ್ರೆಸ್ ಅಂದ್ರ ಸಂತನ ಹೃದಯ. ಕಾಶಿ ರಾಮೇಶ್ವರ ಹೇಳ್ತಾರೆ ಬಹಳ ಮಂದಿ, ಪರಮಾತ್ಮ ಎಲ್ಲಿ ಅದಾನ ಅಂದ್ರೆ ಬಾರ ಜ್ಯೋತಿರ್ಲಿಂಗದ ಕಡೆ ಕೈ ಮಾಡಿ ತೋರಿಸ್ತಾರ. ಪರಮಾತ್ಮ ಎಲ್ಲಿ ಅದಾನ ಅಂದ್ರೆ ಸ್ವರ್ಗದೊಳಗಂತ ಮ್ಯಾಲ ಕೈ ಮಾಡಿ ತೋರಿಸ್ತಾರ. ಗೋಲೋಕ, ವೈಕುಂಠ ಲೋಕ, ಶಿವಲೋಕ ಮ್ಯಾಲ ಕೈ ಮಾಡಿ ತೋರಿಸ್ತಾರ. ಪರಮಾತ್ಮನಿಗೆ ಕೇಳಿದ್ರೆ ಹೇಳ್ದ, ಅವೆಲ್ಲ ನಂದು ಟೆಂಪ್ರರಿ ಅಡ್ರೆಸ್ ಅದಾವ. ನೌಕರಿ ಮಾಡೋರಿಗೆ ಇರ್ತಾವಲ್ಲ ಒಂದು ಖಾಯಂ ಅಡ್ರೆಸ್ಸು, ಒಂದು ಟೆಂಪ್ರರಿ ಅಡ್ರೆಸ್.